ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇಂದು ಪರಮ ಪವಿತ್ರವಾದಂತಹ ದಿನ. ಚಾತುರ್ಮಾಸ್ಯದ ಅವಧಿಯಲ್ಲಿ ಭಗವಂತ ಯೋಗ ನಿದ್ರೆಯಲ್ಲಿ ಅವನು ಆಸೀನನಾಗಿರ್ತಾನೆ. ಅಂತಹ ಯೋಗ ನಿದ್ರೆಯಿಂದ ನಿನ್ನೆಯ ದಿನ ಅವನು ಯೋಗ ನಿದ್ರೆಯಿಂದ ಎದ್ದು ಇವತ್ತಿನ ದಿನ ಯಾವ ಪ್ರಬೋಧೋತ್ಸವ ಅನ್ನುವಂತಹ ಉತ್ಸವವನ್ನ ಇವತ್ತು ಆಚರಿಸುವಂತಹದ್ದು. ತುಳಸಿ ವಿವಾಹ ಮೂಲಕವಾಗಿ ಈ ಪ್ರಬೋಧೋತ್ಸವದ ಕಾರ್ಯಕ್ರಮ ಅನ್ನುವಂತಹದ್ದು ಸಂಪನ್ನಗೊಂಡಿದೆ. ತುಳಸಿ ಅನ್ನುವಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಪೂಜಾ ಸಾಧನೆಗಳಲ್ಲಿ ಪ್ರಮುಖವಾದದ್ದು. ಈ ತುಳಸಿಯಲ್ಲಿ ಯಾರು ಸನ್ನಿಹಿತರಾಗಿದ್ದಾರೆ ಅಂತ ಹೇಳುವಾಗ ತುಳಸ್ಯಾಂತು ಮಹಾದೇವಿ ಸಾವಿಷ್ಣು ನಿಶ್ಚಿತ ಪ್ರಿಯ ಎಂಬುದಾಗಿ ಹೇಳಿದಂತೆ ತುಳಸಿಯಲ್ಲಿ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ. ಅಂತಹ ತುಳಸಿ ಭಗವಂತನಿಗೆ ಅತ್ಯಂತ ಪ್ರಿಯವಾದವಳು. ಇಂತಹ ತುಳಸಿಯ ಜೊತೆಯಲ್ಲಿ ವಿವಾಹ ಅನ್ನುವಂತಹ ಕಾರ್ಯಕ್ರಮ ಈ ಪ್ರಬೋಧೋತ್ಸವದ ಅಂಗವಾಗಿ ನಡೆದಿದೆ. ಭಗವಂತನಿಗೆ ಎಲ್ಲ ಸಾಧನೆಗಳಿದ್ದು ಪೂಜಾರಾಧನೆಗಳಿಗೆ ತುಳಸಿ ಇಲ್ಲದೆ ಇದ್ರೆ ಆ ಪೂಜಾರಾಧನೆ ಭಗವಂತನ ಆರಾಧನೆ ಪರಿಪೂರ್ಣವಾಗುವುದಿಲ್ಲ. ಅದಕ್ಕೆಂದೇ ದಾಸರು ಎಲ್ಲ ಸಾಧನೆಗಳಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ಕೊಳ್ಳನೋ ಎಂಬುದಾಗಿ ಹೇಳಿದ್ದಾರೆ. ಅಂತಹ ತುಳಸಿಗೆ ಮಹತ್ತರವಾದಂತಹ ಸ್ಥಾನಮಾನವಿದೆ. ಪ್ರತಿನಿತ್ಯದಲ್ಲಿಯೂ ಕೂಡ ಈ ಯಾವ ತುಳಸಿ ಇಲ್ಲದ್ರೆ ಪೂಜಾರಾಧನೆ ಅನ್ನುವಂತಹದ್ದು ಭಗವಂತನಿಗೆ ಅದು ಸಲ್ಲದೇ ಇರತಕ್ಕಂತಹ ಪೂಜೆಯಾಗಿದೆ. ಅಂತಹ ಶ್ರೇಷ್ಠವಾದ ತುಳಸಿಯೊಡನೆ ವಿವಾಹಾದಿ ಕಾರ್ಯಕ್ರಮವನ್ನ ಇಂದು ಪ್ರಬೋಧೋತ್ಸವದ ಅಂಗವಾಗಿ ಆಚರಿಸಲಾಗಿದೆ. ಗುರುರಾಜರೇ ಮೊದಲಾಗಿರ್ತಕ್ಕಂಥ ನಮ್ಮ ಪರಂಪರೆಯ ಎಲ್ಲ ಪೂರ್ವ ಯತಿವರೇಣ್ಯರು, ನಂತರದ ಎಲ್ಲಿ ಯತಿವರೇಣ್ಯರು ಕೂಡ ಇಲ್ಲಿ ಸನ್ನಿಹಿತರಾಗಿದ್ದು ಅವರೇ ಈ ಯಾವ ಪರಮಾತ್ಮನ ಪ್ರಬೋಧೋತ್ಸವ, ತುಳಸಿ ವಿವಾಹ ಮೊದಲಾದ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದ್ದಾರೆ ಎಂಬುವಂತಹ ಅನುಸಂಧಾನದೊಂದಿಗೆ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಈ ತುಳಸಿ ವಿವಾಹ ಪ್ರಬೋಧೋತ್ಸವದ ಕಾರ್ಯಕ್ರಮವನ್ನು ಇಲ್ಲಿ ಆಚರಿಸಿದ್ದೇವೆ. ಎಲ್ಲ ಭಕ್ತಾದಿಗಳು ದರ್ಶನವನ್ನು ಪಡೆದಿದ್ದಾರೆ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಸಮಸ್ತ ಸನ್ಮಂಗಳು ಉಂಟಾಗಲಿ. ಯಾರಿಗೆ ವಿವಾಹಾದಿಗಳು ಆಗಿಲ್ಲ ಅವರಿಗೆ ವಿವಾಹಾದಿಗಳಾಗಲಿ, ಯಾರಿಗೆ ಸತ್ಸಂತಾನ ಅವಶ್ಯಕತೆ ಇದೆ ಅವರಿಗೆ ಸತ್ಸಂತಾನವಾಗಲಿ, ಸಂತಾನವಾದವರಿಗೆ ಒಳ್ಳೆಯ ಮಕ್ಕಳು ವಿದ್ಯಾವಂತರಾಗಿ ಆರೋಗ್ಯವಂತರಾಗಿ ಆಗಲಿ. ಎಲ್ಲರಿಗೂ ಕೂಡ ವಿಶೇಷವಾಗಿ ಭಗವಂತ ಅನುಗ್ರಹಿಸಲಿ ಎಂಬುದಾಗಿ raghvendra ತೀರ್ಥ ಭಗವಂತ.